ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತು ನಾನಿಲ್ಲಿ ಮಾಡಿರೋ ಸ್ಪೆಷಲ್ ನಾರ್ತ್ ಕರ್ನಾಟಕ ಗದಗಿನ ಸ್ಪೆಷಲ್. ಗದಗಲ್ಲಿ ಇದು ತುಂಬ ಫೇಮಸ್ ಅಂತ ಹೇಳ್ಬೋದು. ಅದೇ ನಮ್ಮ ಮುಳ್ಗಾಯಿ ಬಜ್ಜಿ. ಇವತ್ತು ನಾನು ಕೂಡ ಇಲ್ಲಿ ನಮ್ಮ ಮನೇಲಿ ಟ್ರೈ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಬದನೆಕಾಯಿ, ಹಾಗೆ ಅದನ್ನು ಹೆಚ್ಚಿಬಿಟ್ಟು ಹಾಕಲಿಕ್ಕೆ ಅರಿಶಿನ ಮತ್ತು ಉಪ್ಪು ಮಿಕ್ಸ್ ಮಾಡ್ಕೊಂಡು ನೀರು ಇಟ್ಕೊಂಡಿದ್ದೀನಿ. ಹಾಗೆ ಬದನೆಕಾಯಿನ ನಾನು ರೌಂಡ್ಗೆ ಸ್ವಲ್ಪ ದಪ್ಪನಾಗಿ ಹೆಚ್ಕೊಂಡು ಈ ಥರ ಮಧ್ಯಕ್ಕೆ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಫುಲ್ ಕಟ್ ಮಾಡಿಲ್ಲ, ಅದೇ ಮಧ್ಯ ಖಾರ ತುಂಬಲಿಕ್ಕೆ ಅಂತ ಈ ಥರ ಅರ್ಧ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಪುದೀನ ಚಟ್ನಿ ಮಾಮೂಲಿ ಎಲ್ಲ ಸ್ನ್ಯಾಕ್ಸ್ಗೂ ಬಳಸ್ತೀವಲ್ಲ, ಮನೆಯಲ್ಲಿ ಆದಷ್ಟು ಮಾಡಿಟ್ಟಿರ್ತೀವಲ್ಲ, ಅದೇ ರೀತಿಯ ಪುದೀನ ಚಟ್ನಿ ಬಳಸ್ಕೊಂಡು ಇದನ್ನು ನಾನು ತುಂಬ್ಕೊತೀನಿ. ಫಸ್ಟ್ಗೆ ಇದನ್ನೆಲ್ಲ ಹೆಚ್ಚಿಬಿಟ್ಟು ಎಲ್ಲ ಬದನೆಕಾಯಿ ಹೆಚ್ಕೊಳ್ಳೋವರೆಗೂ ಇದನ್ನು ಅರಿಶಿನ ಮತ್ತು ಉಪ್ಪಿನ ನೀರಿನಲ್ಲಿ ಹಾಕ್ತಾಯಿದ್ದೀನಿ, ಕಪ್ಪಾಗಬಾರ್ದು ಅನ್ನೋ ಉದ್ದೇಶದಿಂದ. ನಂತರ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಹಾಗೆ ಮಾಮೂಲಿ ರೆಗ್ಯುಲರ್ ಬಜ್ಜಿಗೆ ನಾವು ಹೇಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸೋಡಾ, ಅಜ್ವೈನ್ ಹಾಕಿ ಬೋಂಡದ ಹಿಟ್ಟು ಕಲಿಸ್ತೀವಲ್ಲ, ಬಜ್ಜಿ ಹಿಟ್ಟು, ಆ ಥರ ಕಲಸಿಟ್ಕೊಂಡಿದ್ದೀನಿ. ಹಾಗೆ ಪುದೀನ ಚಟ್ನಿ ಕೂಡ ಇಲ್ಲಿ ನಾನು ಮಾಡಿಟ್ಟಿದ್ದೆ ಮನೆಯಲ್ಲಿ, ಅದನ್ನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಕಡಲೆಪುರಿ, ಚುರುಮುರಿ ಸಂಜೆ ಸ್ನ್ಯಾಕ್ಸ್ಗೆ ಮಕ್ಳಿಗೆ ಮಾಡ್ಕೊಳ್ಳೋದ್ರಿಂದ ಆಲ್ಟರ್ನೇಟಿವ್ ಡೇಸು ಈ ಥರ ಚಟ್ನಿ, ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎರಡೂ ಮಾಡಿಟ್ಟಿರ್ತೀನಿ. ಈ ಖಾರಕ್ಕೂ ಕೂಡ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡು, ಶುಂಠಿ ಹಾಕ್ಕೊಂಡು ಒಂದು 5ರಿಂದ 6 ಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಯಾಕೆಂದರೆ ಸಮ್ಮರ್ ಡೇಸ್ ಅಲ್ವಾ, ಖಾರ ಸ್ವಲ್ಪ ಕಮ್ಮಿ ಇದ್ದರೆ ಒಳ್ಳೇದಂತ.
What?
ಸೊ ಇಲ್ಲಿ ಹೆಚ್ಚಿಟ್ಕೊಂಡಿರೋ ಬದನೆಕಾಯಿಗೆಲ್ಲ ನಾನು ಮಧ್ಯಕ್ಕೆ ಪುದೀನ ಚಟ್ನಿ ಏನು ತೋರಿಸ್ದೆ ಅದನ್ನು ನಾನಿಲ್ಲಿ ತುಂಬಿಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕಾಯ್ದಿರೋದ್ರಿಂದ ಇದನ್ನು ಇವಾಗ ಬೋಂಡದ ಹಿಟ್ಟಿಗೆ ಎಜ್ಜಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವಿಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಇದು ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗಿದೆ. ಇದನ್ನು ನಾನು ಪ್ಲೇಟಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಕಟ್ ಮಾಡಿಕೊಂಡು ಕೂಡ ಒಳಗಡೆ ಹೇಗೆ ಇದು ಬೆಂದಿದೆ, ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ಇಲ್ಲಿ ತೋರಿಸಿದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.